Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್. Vijayapur ಜಿಲ್ಲೆಯ Kolhar ಪಟ್ಟಣದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭ ಜನವರಿ ಹತ್ತೊಂಬತ್ತರ ಮುಂಜಾನೆ ಹತ್ತು ಗಂಟೆಗೆ Kolhar ಪಟ್ಟಣದ ಮಹಾತ್ಮ ಗಾಂಧೀಜಿ ವೃತ್ತದ ಹತ್ತಿರವಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂಭಾಗ ನಡೆಯಲಿದೆ ಎಂದು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಹಕಾರ ಸಂಘದ ಅಧ್ಯಕ್ಷ ಉಸ್ಮಾನ್ ಪಟೇಲ್ ಖಾನ್ ಹೇಳಿದರು.
ಸಹಕಾರ ಉದ್ಘಾಟನಾ ಉಪಾಧ್ಯಕ್ಷರಾದ ಒಂದು ಸಮಯ ಬೆಳಗ್ಗೆ ಹತ್ತು ಗಂಟೆಗೆ, ಸ್ಥಳ ಗಾಂಧಿ ಸರ್ಕಲ್ ಸರ್ಕಾರಿ ದವಾಖಾನೆ ಎದುರಿಗೆ
Kolhar ಪಟ್ಟಣದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡು ಮಾತನಾಡಿದ ಅವರು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು Kolhar ಹಾಗೂ ಬೇಲೂರು ಹಿರೇಮಠದ ಪ್ರಭುಕುಮಾರ ಶಿವಾಚಾರ್ಯರು, ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು, ಶೀಲವಂತ ಹಿರೇಮಠದ ಡಾಕ್ಟರ್ ಕೈಲಾಸನಾಥ ಮಹಾಸ್ವಾಮಿಗಳು, ಹಳ್ಳದಗೆಣ್ಣೂರು ಗ್ರಾಮದ ಸಿದ್ದಪ್ಪ ಪೂಜಾರಿ ವಹಿಸಿಕೊಳ್ಳುವರು ಎಂದರು.
ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ಶಟಬ್ರ ಪ್ರಭುಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳು, Kolhar, ಬೇಲೂರ, ಬೀದರ್ ಜಿಲ್ಲೆ, ಶ್ರೀ ಶ್ರೀ ಕೈಲಾಸ ದೇವರು ದಿಗಂಬರೇಶ್ವರ ಸಂಸ್ಥಾನ ಮಠ Kolhar, Shri Shri Kailasanatha ಸ್ವಾಮಿಗಳು Kolhar, ಯಲ್ಲಪ್ಪ ಪೂಜಾರಿ ಹಳ್ಳದಗಣ್ಣೂರು.
ಸಚಿವ ಶಿವಾನಂದ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸುವವರು. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರುಗಳಾದ S K Bellubbi, S R Patil ಸಹಿತ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು ಎಂದು ಅವರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರಾದ ವಿನೀತ್ ಕುಮಾರ್ ದೇಸಾಯಿ, ಕಲ್ಲಪ್ಪ ಕಾಕಣಕಿ, ನಜೀರ್ ಅಹ್ಮದ್ ಖಾಜಿ, ಸರ್ದಾರ್ ಪಟೇಲ್ ಖಾನ್, ನೂರ್ಸಾಬ್ ತಹಸೀಲ್ದಾರ್, ಅಲ್ಲಾಬಕ್ಷ್ ಕಾಕಂಡಕಿ, ಗೈಬುಸಾಬ್ ಕಲಾದಗಿ, ಕಾಶಿಂ ಸಾಬ್ ಮಂಗಳವೇಡೆ, ಗಿರಿಯಪ್ಪ ಭಜಂತ್ರಿ, ಶ್ರೀಮತಿ ಜ್ಯೋತಿ ಜ ಗಣಕುಮಾರ್, ಶ್ರೀಮತಿ ಶಿವಾನಿ ವ ಗಣಚಾರಿ, ಶ್ರೀಮತಿ ರಾಜೇಶ್ವರಿ ತಾಳಿಕೋಟಿ ಸಹಿತ ಇತರರು ಉಪಸ್ಥಿತರಿದ್ದರು.
ಅಧ್ಯಕ್ಷತೆ ಉದ್ಘಾಟಕರು ಸನ್ಮಾನ್ಯ ಶ್ರೀ ಶಿವಾನಂದ ಸಚಿವರು, ಸಹಕಾರಿ ಸಂಘ ಮತ್ತು ಕೃಷಿ ಮಾರುಕಟ್ಟೆ ಹಾವೇರಿ ಜಿಲ್ಲಾ, ಕರ್ನಾಟಕ ಸರ್ಕಾರದವರು ಸರ್ಕಾರಿ ಪಾಟೀಲ್ ಉದ್ಘಾಟಿಸುವರು ಹಾಗೂ ನಿರ್ದೇಶಕರು, ನೂರಸಾಬ್ ಬಿಜಾಪುರ್.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
Doctor A P J Abdul Kalam ಸಹಕಾರ ಸಂಘ ನಿಯಮಿತ Kolhar ಇದರ ಉದ್ಘಾಟನೆಯ ಸಮಾರಂಭದ ಪೂರ್ವ ಉಪಾಧ್ಯಕ್ಷರಾದಂಥ ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಸಮಯ ಬೆಳಗ್ಗೆ ಹತ್ತು ಗಂಟೆಗೆ, ಸ್ಥಳ ಗಾಂಧಿ ಸರ್ಕಲ್ ಸರ್ಕಾರಿ ದವಾಖಾನೆ ಎದುರಿಗೆ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಶ್ರೀ ಶಟಬ್ರ ಪ್ರಭುಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳು, Kolhar ಹಾಗೂ ಬೇಲೂರ, ಬೀದರ್ ಜಿಲ್ಲೆ, ಶ್ರೀ ಶ್ರೀ ಕೈಲಾಸ ದೇವರು ದಿಗಂಬರೇಶ್ವರ ಸಂಸ್ಥಾನ ಮಠ Kolhar, ಶ್ರೀ ಶ್ರೀ ಕೈಲಾಸನಾಥ ಸ್ವಾಮಿಗಳು ಶೀಲವಂತ ಮಠ Kolhar, ಧೂಳಪ್ಪ ಪೂಜಾರಿ ಹಳ್ಳದಗಣ್ಣೂರು, ಅಧ್ಯಕ್ಷತೆ ಉಸ್ಮಾನ್ ಪಟೇಲ್ ಖಾನ್ವರ್, ಉದ್ಘಾಟಕರು ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್ ಸಚಿವರು, ಜವಳಿ, ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಹಾಗೂ ಉಸ್ತುವಾರಿ, ಹಾವೇರಿ ಜಿಲ್ಲಾ, ಕರ್ನಾಟಕ ಸರ್ಕಾರ, ಬೆಂಗಳೂರು ಸರ್ಕಾರ, ಬೆಂಗಳೂರು. ಮುಖ್ಯ ಅತಿಥಿಗಳು ಪಾಟೀಲ್, ಮಾಜಿ ಸಚಿವರು ಹಾಗೂ ನಿರ್ದೇಶಕರು, ಮೌಲಾಸಾಬ್ ಬಿಜಾಪುರ್, ಜಂಟಿ ನಿರ್ದೇಶಕರು, ಕೃಷಿ ಮಾರಾಟ ಇಲಾಖೆ ಕಾರ್ಯದರ್ಶಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಲಬುರಗಿ. ಶ್ರೀಮತಿ ಕೆ ಎಸ್ ಭಾಗ್ಯಶ್ರೀ, ನಿಬಂಧಕರು, ಸಹಕಾರ ಸಂಘ ಜಿಲ್ಲಾ Vijayapur. ಸನ್ಮಾನ್ಯ ಶ್ರೀ ಎಸ್ ಆರ್ ಮೇಲ್ನಾಡ್, ಉಪಾಧ್ಯಕ್ಷರು, ಬೀಳಗಿ ಪಟ್ಟಣ ಸಹಕಾರಿ ಬ್ಯಾಂಕ್ ಬೀಳಗಿ ಹಾಗೂ ಗಣ್ಯ ವ್ಯಕ್ತಿಗಳು ಹಾಗೂ ಈ ಸಂಘದ ಷೇರುದಾರರು, ಈ ಸಂಘದ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸದ ಎಲ್ಲ ಪ್ರಮುಖರು, ಹಿರಿಯರು ಅವತ್ತಿನ ದಿವಸ ಅಂದರೆ ಹತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಎಲ್ಲರೂ ಕೂಡ ನಮ್ಮೆಲ್ಲರ ಪದಾಧಿಕಾರಿಗಳ ಕಮಿಟಿಯ ಒಂದು ವಿನಂತಿ ಮೇರೆಗೆ ಆಗಮಿಸಬೇಕೆಂದು ಕೋಲಾರದ ಎಲ್ಲ ಪ್ರಮುಖ ಹಿರಿಯರಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ. ಉದ್ದೇಶ ಇಷ್ಟೇ, ಈ ಸಂಸ್ಥೆ ಬಗ್ಗೆ ಅನೇಕ ಹತ್ತಲ್ವಾ ಹತ್ತು ಗುರಿಗಳನ್ನು ಇಟ್ಟುಕೊಂಡು ಇದನ್ನು ಸ್ಥಾಪನೆ ಮಾಡಬೇಕೆಂದು ನಾವೆಲ್ಲರೂ ಕೂಡಿ ಸೇರಿ ಇದೊಂದು ಸಂಘ ಸಂಸ್ಥೆ ಸ್ಥಾಪನೆ ಮಾಡಿದ್ದೇವೆ. ಅವತ್ತಿನ ದಿವಸ ಸವಿಸ್ತಾರವಾಗಿ ಹಾಗೂ ಈ ಉದ್ದೇಶ ಏನಿದೆ, ಸಂಘ ಸ್ಥಾಪನೆಯ ಅನೇಕ ಕಾರಣಗಳು. ಯಾಕಂದರೆ ಇವತ್ತು ಇವತ್ತಿನ ದಿವಸ ನಮ್ಮ ಕೋಲಾರದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸೌಹಾರ್ದ ಬ್ಯಾಂಕ್ಗಳು ಈಗಾಗಲೇ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಜನರಿಗೆ ಒಂದು ಸಹಾಯ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮದು ಒಂದು ಚಿಕ್ಕದಾದಂಥ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಈ ದೇಶದ ಮೊದಲು ಮಟ್ಟು ಒಬ್ಬ ವಿಜ್ಞಾನಿಯಾಗಿ, ರಾಷ್ಟ್ರಪತಿಯಾಗಿ ದೇಶಕ್ಕೆ ಬಡತನದಿಂದ ಬಂದು ಏನು ಸೇವೆ ಕೊಟ್ಟಿದ್ದಾರೆ, ಅವರ ಹೆಸರ ಮೇಲೆ ಈ ಸಂಸ್ಥೆ ನಾವು ಕೂಡ ಬಡತನದಿಂದ ಬಂದವರು, ಬಡತನದವರಿಗೆ ಸೇವೆ ಕೊಡಲಿಕ್ಕೆ ಸಿದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಯಾಕಂದರೆ ಇವತ್ತು ಅನೇಕ ಬ್ಯಾಂಕ್ಗಳು ಯಾವ ರೀತಿಯಾಗಿ ಇದೆ ಅಂದರೆ, ನಾ ಇನ್ನೊಂದು ಬ್ಯಾಂಕ್ಗಳು ಸರಿಯಿಲ್ಲ, ಅವರು ಸರಿಯಾಗಿ ಜನರಿಗೆ ಯೋಗ್ಯ ರೀತಿಯಿಂದ ಸಾಲ ಕೊಡುವುದಿಲ್ಲ, ಯೋಗ್ಯ ರೀತಿಯಿಂದ ನೆಡುವುದಿಲ್ಲ ಅನ್ನುವಂಥ ಮಾತು ನಾನು ಹೇಳುವುದಿಲ್ಲ. ಎಲ್ಲರೂ ಕೂಡ ಮಿತಿ ಮೀರಿ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಬಡವರ ಸಲುವಾಗಿ, ಬೀದಿ ವ್ಯಾಪಾರಿಗಳ ಸಲುವಾಗಿ ಅನೇಕ
ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.